ಲಾ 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 ಹೋ ಲಾ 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 ಲಾ. ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಈರಿನ ಜೂನಿಯರ್ ಶಂಕರ್ನಾಗ್, ದಿವು ಶಂಕರ್ನಾಗ್ ಅಂತ ಹೇಳಿ.
ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ.
ನಾನಿಲ್ಲಿ ಚಂದನ ದೂರದರ್ಶನ ಕೇಂದ್ರಕ್ಕೆ ಇವತ್ತು ಒಂದು ಜಾನಪದ ಗೀತೆ ಒಂದು ಆಡಿಷನ್ಸ್ ಇತ್ತು, ಬಂದಿದ್ದೆ. ಇಲ್ಲಿ ಪರಿಸರನೆಲ್ಲ ನೋಡ್ತಾ ಇದ್ದೀರಾ.
ನಲವತ್ತೈದು ವರ್ಷಗಳ ಹಿಂಚೆ ಅಣ್ಣ, ನಲವತ್ತೈದು ವರ್ಷಗಳ ಹಿಂಚೆ ಬೆಂಗಳೂರು ನಗರಕ್ಕೆ ಮೆಟ್ರೋ ತರಲೆಂದು ಕನಸು ಕಂಡರು ನಮ್ಮ ಶಂಕರಣ್ಣ,
ಇಲ್ಲಿ ಟಿ ವಿ ಟವರ್ ಅಂದರೆ ಗೊತ್ತಲ್ಲ ನಿಮಗೆ, ಟಿ ವಿ ಟವರ್ ಹತ್ರ ಇದ್ದೀನಿ. ಇವತ್ತು ಇದನ್ನೆಲ್ಲ ನೋಡ್ತಾ ಇದ್ದೀರಾ. ಇವತ್ತು ಒಳ್ಳೆ ಸುಂದರವಾಗಿದೆ, ಭಾಳ ವಾತಾವರಣ ಚೆನ್ನಾಗಿದೆ ಇಲ್ಲಿ. ಬಟ್ ಬಂದಿದ್ದೀನಿ
ನಮ್ಮ ಶಂಕರಣ್ಣ.
ಚಂದನ ದೂರದರ್ಶನ ಕೇಂದ್ರ
ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ.
ಅಂದರೆ ಹಿಂಭಾಗಕ್ಕೆ ಬಂದಿದ್ದೀನಿ. ಹಿಂಭಾಗದಲ್ಲಿ ಬಂದು ಈಗ ನಾನು ಟಿ ವಿ ಟವರ್ ನೋಡೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಹ್ಞೂ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಚಂದನ ಟಿ ವಿ ಏನು ಆ ಸರೌಂಡಿಂಗ್ನಲ್ಲಿ ಇರ್ತಕ್ಕಂಥದ್ದು ಇದು.
ಆ ಆಹಾ ಓಹೋ.
ಇಲ್ಲಿ ನೋಡ್ತಾ ಇದ್ರು ದೂರದರ್ಶನ ಚಂದ
ಒಂದಾನೊಂದು ಕಾಲದಲ್ಲಿ ನಂದಿ ಬೆಟ್ಟಕ್ಕೆ ರೋಪ್ವೇ ತರಲೆಂದು ಕನಸು ಕಂಡರು ನಮ್ಮ ಶಂಕರಣ್ಣ,
ದೂರದರ್ಶನ ಕೇಂದ್ರದ
ಆಟೋ ರಾಜ ಶಂಕರಣ್ಣ, ನಮ್ಮ ಶಂಕರ್ನ, ನಮ್ಮ ಶಂಕರ್ನ.
ನೋಡ್ತಾ ಇದ್ದೀರಲ್ಲ.
ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ, ಹೆಸರಿಡಿ, ಹೆಸರಿಡಿ. ಆ ಓ ಓ ಸರ್ಕಾರಿ ಶಾಲೆಯಲ್ಲಿ ನೆಲದ ಮೇಲೆ ಕುಳಿತು ಓದುವ ವಿದ್ಯಾರ್ಥಿಗಳ ಕಂಡು ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗೆ ಬೇಕು ಸ್ಟೂಲು ಬೆಂಚು ಎಂದರು ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ.
ಚಿಕ್ಕಮಗಳೂರು.
ಈ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಿ. ಆ ಹೋ. ಆರು ಕೋಟಿ ಕನ್ನಡಿಗರ ಮನದಲ್ಲಿ ಅಮರವಾಗಿರುವ ನಮ್ಮ ಶಂಕರಣ್ಣ, ನಮ್ಮ ಶಂಕರಣ್ಣ. ಇವರ ಮೇಲೆ ಒಂದಿಷ್ಟು ಗೌರವವಿದ್ದರೆ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಹೆಸರಿಡಲಿ, ಶಂಕರ್ನಾಗ್ ಹೆಸರಿಡಲಿ. ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ, ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಮೆಟ್ರೋ ನಿಲ್ದಾಣಕ್ಕೆ ಶಂಕರ್.
ಸರ್ ಇಲ್ಲಿ.